ನಮಸ್ಕಾರ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಲಾಸಹ ಮತ್ತು ಮಾಸಹವನ್ನು ಮೂರು ಸಂಖ್ಯೆಗಳನ್ನ ಕೊಟ್ಟಾಗ ಯಾವ ರೀತಿ ಕಂಡುಹಿಡಿಯೋದು ಅನ್ನೋದನ್ನ ಕಲ್ತಿದ್ದು. ಇವತ್ತಿನ ತರಗತಿಯಲ್ಲಿ ಯಾವುದಾದ್ರೂ ಎರಡು ಸಂಖ್ಯೆಗಳನ್ನ ಕೊಟ್ಟಾಗ ಅವುಗಳ ಲಾಸಹ ಮಾಸಹವನ್ನು ಕಂಡುಹಿಡಿದು ಅವುಗಳ ಗುಣಲಬ್ಧ ಮತ್ತು ಕೊಟ್ಟಿರುವಂಥ ಎರಡು ದತ್ತ ಸಂಖ್ಯೆಗಳ ಗುಣಲಬ್ಧಗಳ ನಡುವೆ ಇರುವಂಥ ಒಂದು ಸಂಬಂಧವನ್ನ ತಾಳೆ ನೋಡಿ ಅಂತ ಕೇಳ್ತಾರೆ. ಆ ರೀತಿಯ ಒಂದು ಪ್ರಾಬ್ಲಮ್ಸ್ಗಳನ್ನ ನಾವು ಈ ಒಂದು ತರಗತಿಯಲ್ಲಿ ಕಲಿಯೋಣ. ಇಲ್ಲಿ ನೋಡಿ, ಆ ಒಂದು ಸಮಸ್ಯೆ ನೆನಪಿಡಿ ಅಂತ ತಗೊಂತೀನಿ. ಸೊ ಎ ಇಂಟು ಬಿ ಯಾವುದಾದ್ರೂ ಎರಡು ದತ್ತ ಸಂಖ್ಯೆಗಳಾಗಿರ್ಲಿ, ಅವುಗಳ is equal to ಅವುಗಳ ಮಾಸಾಹ ಮತ್ತು ಲಾಸಾಹಗಳ ಗುಣಲಬ್ಧಕ್ಕೆ ಸಮ ಇರುತ್ತದೆ ಅಂತ ಹೇಳ್ಬಿಟ್ಟು ನಾವು ಕಂಡುಹಿಡಿಬೇಕಾಗ್ತದೆ ಈ ತರ ಲೆಕ್ಕಗಳನ್ನ. ಅದಕ್ಕೊಂದು ಲೆಕ್ಕವನ್ನ ನೋಡೋದಾದ್ರೆ 26 ಮತ್ತು 91ರ ಲಾಸಾಹ ಮತ್ತು ಮಾಸಾಹಗಳನ್ನು ಕಂಡುಹಿಡಿಯಿರಿ. ಹಾಗೆ A into B is equal to ಮಾಸಾಹ into ಲಾಸಾಹ ತಾಳೆ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಈ ರೀತಿ ಕೊಟ್ಟಾಗ ನಾವು ಯಾವ ರೀತಿ ಈ ಸಮಸ್ಯೆಯನ್ನ ಪರಿಹರಿಸೋದು ನಮ್ಗೆ ಈಗಾಗಲೇ ಗೊತ್ತಿದೆ, ಹೌದಲ್ವಾ? ಸೊ ಫಸ್ಟ್ ಲಾಸಾಹ ಮಾಸವನ್ನ ಕಂಡುಹಿಡ್ಕೊಬೇಕು. ಏನು ಪರಿಹಾರ? ಫಸ್ಟ್ನೇದೇನು 26, ಹೌದಲ್ವಾ? ಸೊ ಸರಿ ಸಂಖ್ಯೆ ಇದೆ ಬಿಡಿಸ್ತಾನ, ಹಾಗಾಗಿ ಯಾವ್ದ್ರಿಂದ 2 1 2, 2 3 6. ನೆಕ್ಸ್ಟ್ ಮಕ್ಕಳ 13 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ, ನಿಮಗೆ ಗೊತ್ತಾಗುತ್ತೆ ನೋಡಿದ ತಕ್ಷಣ, ಕ್ಯಾಲ್ಕುಲೇಷನ್ ಮಾಡ್ತಾ ಮಾಡ್ತಾ ನಿಮಗೆ ಅದು ಅರಿವಾಗಿರುತ್ತೆ. 13 1 13. ನೆಕ್ಸ್ಟ್ ಇನ್ಯಾವುದಿದೆ? 91. ಮಕ್ಕಳ 91 ಬಿಡಿ, ಒಂದು ಬಿಡಿ ಸ್ಥಾನ, ಅದರ ಇಲ್ಲಿ ಬಿಡಿ ಸ್ಥಾನದಾಗಿ ಒಂದಿದೆ. ಆಗ ಇದು ಯಾವ ಅವಿಭಾಜ್ಯ ಸಂಖ್ಯೆ 3ರಿಂದ ಹೋಗುತ್ತೆ ಅಂತ ಚೆಕ್ ಮಾಡಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಆಂತರಿಕ ಸಂಖ್ಯೆಗಳನ್ನ 3ರಿಂದ ಕೂಡ್ಕೊಂಡಾಗ ಅದು ಡಿವೈಡ್ ಆಗುತ್ತೆ, ಚೆಕ್ ಮಾಡಿ ಅಂತ. 9 + 1 ಅಂದ್ರೆ 10, 10 ಅಂತಂದ್ರೆ 1 + 0 ಅಂತಂದ್ರೆ 1. ಹಾಗಾಗಿ 3ರಿಂದ ಅದು ಭಾಗ ಆಗಲ್ಲ, ಹೌದಲ್ವಾ? ಸೊ ಅದರಿಂದ ನಾವು ಯಾವ್ದು ತಗೊಬೇಕು? ನೆಕ್ಸ್ಟ್ ಸಂಖ್ಯೆ 5. 5ರಿಂದ ನೋಡಿದಾಗ ಬಿಡಿ ಸ್ಥಾನವನ್ನು ಗಮನಿಸಿದಾಗ ಅಲ್ಲಿ 0 ಇರಬೇಕು ಅಥವಾ 5 ಇದ್ದಾಗ ಮಾತ್ರ ಅದು 5ರಿಂದ ಭಾಗ ಆಗೋದು, ಹೌದಲ್ವಾ? ಸೊ ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಯಾವುದು? 7. ಚೆಕ್ ಮಾಡೋಣ. 7 1 7, 9ರಲ್ಲಿ 7 ಹೋದ್ರೆ 2 ಆಯ್ತು. ಸೊ 2 ಅಂದ್ರೆ 21, 7 3 21. ಹಾಗಾದ್ರೆ 13 ಅವಿಭಾಜ್ಯ ಸಂಖ್ಯೆ, ಹಾಗಾಗಿ 13 1 13 ಬಂತಲ್ವ ಮಕ್ಕಳ? ಈಗ ನಾವು ಬರ್ಕೊಳ್ಳೋಣ. ಏನಿಲ್ಲಿ ಮಾಸಾಹ, ಮಾಸಾಹ is equal to ಏನ್ ಬರುತ್ತೆ? ಇಲ್ಲಿ ಪಕ್ಕದಲ್ಲಿ ಅವುಗಳನ್ನ ನೀಟಾಗಿ ಒಂದ್ ಕಡೆ ಬರ್ಕೊಳ್ಳಿ. 26 ಗುಣಲಬ್ಧಗಳು ಯಾವುದು? 2, 13. 91ರ ಗುಣಲಬ್ಧಗಳು 7 ಇಂಟು 13, ಹೌದಲ್ವಾ? 13. ಸೊ ಈಗ ಇವೆರಡರಲ್ಲೂ ಕಾಮನ್ ಏನಿದೆ? 13. ಮಾಸಹ ಹಾಗಾದ್ರೆ ಏನು ನಮಗೆ? 13. ಲಾಸಹ ಏನು ಬರುತ್ತೆ ಮಕ್ಕಳ? ನಾನು ಆಲ್ರೆಡಿ ಹೇಳಿದ್ದೀನಿ, ಇವೆರಡರಲ್ಲಿ ಕಾಮನ್ ಇರೋದು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೀವಿ, ಒಂದರಲ್ಲಿ ಒಂದು ಜೋಡಿ. ಇನ್ನು ಉಳಿದಿರೋ ಅಂಥದ್ದೇನು? 2 ಇಂಟು 17, ಸಾರಿ 7, ಕರೆಕ್ಟ್ ಅಲ್ವಾ? ಸೊ ಈಗ ಇವನ್ನ ಗುಣಿಸಿದ್ರೆ ನಮಗೆ ಲಾಸ ಸಿಗುತ್ತೆ, ಕರೆಕ್ಟ್ ಅಲ್ವಾ? ಚಿಕ್ಕ ಅಂಕಿಯಿಂದ ಫಸ್ಟ್ ಗುಣಿಸ್ಕೊಳ್ಳಿ ಸೈಡಲ್ಲಿ. 13 ಹೇಳಿ, ಹೌದು 26. ನೆಕ್ಸ್ಟು 7ರಿಂದ ಗುಣಿಸ್ಬೇಕಾದ್ರೆ ನಾವು ಮಾಮೂಲಿ ರೆಗ್ಯುಲರ್ ಮೆಥಡ್ ಮಾಡ್ತೀರಿ. 7 6 42, ದಶಕ 4, 7 14, 4 ಪ್ಲಸ್ 4 ಅಂದರೆ 18, 182, ಕರೆಕ್ಟ್ ಅಲ್ವಾ? 182. ಲಾಸ ಎಷ್ಟಾಗಾದ್ರೆ 182. ಇಲ್ಲಿ ಮಕ್ಕಳ, ಇಲ್ಲಿ ನಿಮಗೆ ಇನ್ನೊಂದು ಸುಲಭವಾದ ಮೆಥಡ್ ಹೇಳ್ಕೊಡ್ತೀನಿ. ಹತ್ತರ ಸ್ಥಾನ ಗೊತ್ತಿದೆ, 6ನ ಸೈಡ್ ಗಿಡನ 6 ಅಂತಂದ್ರೆ 20 ಪ್ಲಸ್ 6 ಮಾಡ್ಕೊಂತೀನಿ. ನೋಡಿ ಇಲ್ಲಿ ಇಂಟು 7, ಅರ್ಥ ಆಗ್ತಿದೆಯಲ್ಲ? 7 14, 140 ಪ್ಲಸ್ 7 6 42, 140 ಪ್ಲಸ್ 42 ಅಂತಿದಂಗೆ 182. ನೋಡಿ, ಆ ಥರ ನೀವು ಈಸಿಯಾಗಿ ಗಣಿತವನ್ನ ಗುಣಾಕಾರವನ್ನು ಮಾಡೋದನ್ನ ತಲೆಗೆ ರೂಢಿಸ್ಕೊಬೇಕು. ಅವಾಗ ಈಸಿಯಾಗಿ ಲೆಕ್ಕ ಮಾಡ್ಬಿಡ್ಬೋದು ಬೇಗ ಫಾಸ್ಟಾಗಿ. ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಈಗ ನಮ್ಗೆ ಏನು ಕೇಳ್ತೇನೆ, ಅವುಗಳ ಗುಣಲಬ್ಧ ಲಾಸಹ ಅಂತ ಕೇಳ್ತಿದ್ದೇನೆ. ಫಸ್ಟು ಯಾವುದು ಎ ಇಲ್ಲಿ ಎ ಅಂತಂದ್ರೆ ಯಾವುದು ಸಂಖ್ಯೆ? 26, ಕಮ ಬಿ ಅಂತಂದ್ರೆ ಯಾವುದು? 91. ಇವುಗಳ ಗುಣಲಬ್ಧವನ್ನು ನೋಡಿ, ಏನ್ ರಿಲೇಷನ್ ಕೊಟ್ಟಿದ್ದಾನೆ ಅಂತ ಬರ್ಕೊಳ್ಳಿ. A into B is equal to ಮಾಸಹ A B into ಲಾಸಹ ಎ ಬಿ, ಕರೆಕ್ಟ್ ಅಲ್ವಾ? ಇಲ್ಲಿ ಏನಿದೆ, ಎ ಅಂತಂದ್ರೆ 26 ಇಂಟು 91 is equal to ನಮಗೆ ಮಾಸ ಎಷ್ಟು ಬಂದಿದೆ? 13 ಇಂಟು ಲಾಸಹ ಎಷ್ಟು ಬಂದಿದೆ? 180. ಇವೆರಡು ಸರಿ ಹೋಗುತ್ತಾ ಚೆಕ್ ಮಾಡಿ ಹಾಗಾದ್ರೆ. ಸೊ ನಾವು ಒಂದು ಎಲ್ ಎಚ್ ಸಪ್ರೇಟ್ ತಗೋಣ. ಈಗ A into B LHS ಹೌದಲ್ವಾ? ಇದನ್ನ ಎಡಭಾಗದ ಮೌಲ್ಯ LHS, left hand side ಇದನ್ನ ತಗೊಂಡಾಗ ಏನಾಗುತ್ತೆ? 26 ಇಂಟು 91 ಗುಣಿಸಿ. ಈಗ ಎರಡಂಕಿ ಜೊತೆ ಎರಡಂಕಿಗಳ ಗುಣಾಕಾರ ಯಾವ ರೀತಿ ಮಾಡ್ತೀರಾ? ನಿಮಗೆ 91 ಇಂಟು 26 ಯಾವ್ದು ಬೇಕಾದ್ರೂ ನೀವು ಉಲ್ಟಾ ಬರ್ಕೊಂಡು ಮಾಡಿ, ಸುಲಭವಾಗಿ ನಿಮ್ಗೆ ಆಗೋ ಥರ. ನಾನು ನೀವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ ಅದೇ ರೀತಿ ನಾನು ಮಾಡ್ತೀನಿ. ಸೊ 6 ಒಂದ್ಲಿ 6, 6 ಒಂಬತ್ಲಿ ಹೇಳಿ ಹೌದು, ಒಂಬತ್ತಾರ್ಲಿ 54, ಕರೆಕ್ಟ್ ಅಲ್ವಾ? ನೆಕ್ಸ್ಟು ಎರಡರಿಂದ ವೇಕೆಂಟ್ ಬಿಡ್ತೀರಾ ಫಸ್ಟ್ ಯೂನಿಟ್ ಸ್ಥಾನ, ಎರಡು ಒಂದ್ಲಿ ಎರಡು, ಎರಡು ಒಂಬತ್ತಲಿ 18, ಒಂದು ಮುಂದಕ್ಕೆ ಹೋಯ್ತಲ್ವಾ? ಸೊ ಕೂಡಿ 6 4 2 6 8 5 ಅಂತಂದರೆ ಎಷ್ಟಾಯಿತು? 8 2 10 3 13 ದಶಕ 1, ಎಷ್ಟು ಬಂತಾಗಾದ್ರೆ 23,000, ಸಾರಿ 2366, ಕರೆಕ್ಟ್ ಅಲ್ವಾ? ಹಿಂಗೆ ನಾವು ಕನ್ಫ್ಯೂಷನ್ ಮಾಡ್ಕೊಳೋದು. ನೆಕ್ಸ್ಟು ಹಾಗೆ ಗುಣಿಸಿ ಯಾವುದು ಇನ್ನೊಂದು ಸಂಖ್ಯೆ 182 ಇಂಟು 13, 3 2 6, 24 ದಶಕ 2, 8 3 24 ಅಲ್ವಾ, ದಶಕ 2, 3 1 3 4 5 ಇಂಟು ಒಂದರಿಂದ ಮಾಡಿದ್ರೆ ವೇಕೆಂಟ್ ಬಿಡ್ತೀರಾ, 2 8 1, ಕರೆಕ್ಟ್ ಅಲ್ವಾ? 6 4 2 6, ನೆಕ್ಸ್ಟು 8 2 10 3 13 ದಶಕ 1, ಕರೆಕ್ಟಾ? ಹಾಗಾದರೆ ನಮಗೆ RHS ಕೂಡ ಏನು ಬರ್ತಾ ಇದೆ? RHS is equal to 13 into 182 is equal to ಎಷ್ಟು ಬರ್ತಿದೆ ಮಕ್ಕಳ? 2366. ಈಗ LHS RHS ಎರಡು ಸರಿ ಇದೆ. Therefore LHS is equal to RHS, ಹೌದಲ್ವಾ? ಸೊ ಈಗೇನಂತ ಬರಿಬೋದು ಸೆಂಟೆನ್ಸು? ಹಾಗಾಗಿ ಕೊಟ್ಟಿರುವಂಥ ಎರಡು ದತ್ತ ಸಂಖ್ಯೆಗಳ ಗುಣಲಬ್ಧವು ಅವುಗಳ ಲಾಸಹ ಮತ್ತು ಮಸಾಹಗಳ ಗುಣಲಬ್ಧಗಳಿಗೆ ಸಮನಾಗಿದೆ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ನಾವು ಪ್ರೂವ್ ಮಾಡಿದ್ದಾಯ್ತು. ಇದೇ ಥರ ಇನ್ನೊಂದು ಲೆಕ್ಕವನ್ನು ಮಾಡೋಣ. ಆಗ ನಿಮಗೆ ಇನ್ನೊಂದು ಲೆಕ್ಕ ಮಾಡಿದ್ರೆ ಈ ಒಂದು ರಿಲೇಷನ್ ಇನ್ನೊಂಚೂರು ಅರ್ಥ ಆಗುತ್ತೆ. ಸೊ ಯಾವುದನ್ನು ತಗೊಳ್ಳೋಣ ಮಕ್ಕಳು ಅಂತಂದರೆ, ಎರಡನೇ ಲೆಕ್ಕ ನಿಮಗೆ ಬಂದು 510 ಮತ್ತು 92 ಈ ಎರಡು ಸಂಖ್ಯೆಗಳ ಲಾಸ ಮತ್ತು ಮಸವನ್ನು ಕಂಡುಹಿಡಿದು ಅವುಗಳ ಗುಣಲಬ್ಧ ತಾಳೆ ಸರಿ ಹೊಂದುತ್ತಾ ಚೆಕ್ ಮಾಡೋಣ. ಇನ್ನೊಂದು ಲೆಕ್ಕದಲ್ಲಿ ಗಮನಿಸಿ, ಯಾವುದು 510 ಪರಿಹಾರ ಅಲ್ವಾ? ಪರಿಹಾರಕ್ಕೆ ಬಂದಾಗ 510 ಬಿಡಿ ಸ್ಥಾನ 0 ಇದೆ. ಫಸ್ಟ್ ಯಾವ್ದನ್ನ ಚೆಕ್ ಮಾಡ್ಬೇಕು? ಎರಡರಿಂದ. 2 ಅಂತಂದ್ರೆ 5 ಅಂತಂದ್ರೆ 2 2 4, ಇನ್ನೊಂದು ಉಳಿತು 11 ಆಯಿತು. 2 5 10, ನೆಕ್ಸ್ಟು ಎಷ್ಟು ಉಳೀತು? 1 ಉಳೀತು, 2 5 10, ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಸಂಖ್ಯೆ ಯಾವುದು? 3. ಬಿಡಿ ಸ್ಥಾನ 5 ಇದೆ. 5 ಅಂತಿದ್ದಂಗೆ ನಾವು ಪ್ರಾಬಬ್ಲಿ 3 ಚೆಕ್ ಮಾಡ್ಕೊಬೇಕಾಗುತ್ತೆ. ನೋಡೋಣ. 5 + 5 10, 10 10 + 2 12, 12 ಅಂತಂದರೆ 2 + 1 3, ಕರೆಕ್ಟ್ ಅಲ್ವಾ? ಹಾಗೆ 3ರಿಂದ ಭಾಗ ಆಗುತ್ತೆ. ತಗೊಳ್ಳೋಣ ಹಾಗಾದ್ರೆ 3 3 ಅಂತಂದ್ರೆ 3 8 24, ಕರೆಕ್ಟ್ ಅಲ್ವಾ? ಇನ್ನೊಂದು ಉಳಿತು, 3 5 15. ನೆಕ್ಸ್ಟ್ ಚೆಕ್ ಮಾಡಿ, ಬಿಡಿ ಸ್ಥಾನ 5 ಇದೆ, 3ರಿಂದ ಹೋಗುತ್ತಾ ಅಂತ. 8 2 10 13, 13 ಅಂದ್ರೆ 3 1 4, 3 + 1 4, ಹಾಗಾಗಿ 3ರಿಂದ ಹೋಗಲ್ಲ. ನೆಕ್ಸ್ಟ್ ಸಂಖ್ಯೆ ಯಾವ್ದಾಗಾದ್ರೆ 5ರಿಂದ, ಕರೆಕ್ಟಾ? 5 ಅಂತಿದಂಗೆ ಮಕ್ಕಳು ನೋಡಿ ಇಲ್ಲಿ 5 ಒನ್ಲಿ 5, 3 ಇತ್ತು, 3 ಉಳಿತು, 7 5 35. ಹಾಗಾದ್ರೆ 7 1 8, ಇದು ಯಾವುದರಿಂದ ಹೋಗಲ್ಲ, ಯಾಕೆ ಅಂತಂದ್ರೆ 17 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ, ಹೌದಲ್ವಾ? 17 1 17. ನೆಕ್ಸ್ಟ್ ಅದೇ ರೀತಿ 92 ಕಂಡುಹಿಡಿಯೋಣ ಮಕ್ಕಳ. 92, 2 ಬೆಸ ಸಂಖ್ಯೆ ಯಾವ್ದಾರ ಹಾಗಾದ್ರೆ 2ರಿಂದನೇ ತಗೊಂತೀರ. 2 4 8, 1 ಉಳಿತು 12 ಆಯಿತು. 2 6 12, ನೆಕ್ಸ್ಟು 2 2 4, 2 3 6, ನೆಕ್ಸ್ಟ್ 23, ಅದೇ ಒಂದು ಅವಿಭಾಜ್ಯ ಸಂಖ್ಯೆ, ಹೌದಲ್ವಾ? 23 1 23. ಓಕೆ, ನೆಕ್ಸ್ಟ್ ತಗೊಂಡ ಮಕ್ಕಳ ಏನು ಬರುತ್ತೆ ಅದನ್ನು ಬರ್ಕೊಳ್ಳಿ ಆರ್ಡ್ರಾಗಿ. 510 is equal to 2 into 3 into 5 into 17, ಕರೆಕ್ಟಾ? 92 is equal to 2 into 2 into 23, ಹೌದಲ್ವಾ? ಸೊ ಈಗ ಗಮನಿಸಿ, ಎಲ್ಲಿ ಇವೆರಡರಲ್ಲೂ ಮಾಸಾಹ ಯಾವುದು? ಮಾಸಾಹ is equal to ಇವೆರಡು ಜೋಡಿಯಲ್ಲಿ ಯಾವುದು? 2. ನೆಕ್ಸ್ಟ್ ಇನ್ ಯಾವ್ದನ ಇದೆಯಾ? ಇಲ್ಲ. ಹಾಗಾದ್ರೆ ಯಾವುದು ಕೂಡ ಸಾಮಾನ್ಯವಾಗಿರುವಂತ ಮಹತ್ತಮ ಅಂಶಗಳು ಸಾಮಾನ್ಯ ಇಲ್ಲ. ಹಾಗಾದ್ರೆ ಮಾಸಹ ಇಲ್ಲಿ ಏನ್ ಬಂತು? 2 ಮಾತ್ರ, ಕರೆಕ್ಟ್ ಅಲ್ವಾ ಮಕ್ಕಳ? ಸೊ ನೆಕ್ಸ್ಟ್ ಲಾಸಹ, ಲಾಸಹಕ್ಕೆ ಬನ್ನಿ. Is equal to ಈ ಎರಡು ಜೋಡಿಲಿ 2 ತಗೊಂಡಿದ್ದೀರಾ. ನೆಕ್ಸ್ಟ್ ಇನ್ನೇನು ಉಳಿಯುತ್ತೆ? ಇಲ್ಲಿ 3 ಇದೆ ಇಂಟು 2, ಇಲ್ಲಿ 2 ಹಾಗೆ ಇದೆ. ಒಂದು ಚಿಕ್ಕ ಸಂಖ್ಯೆಗಳು ಬರ್ಕೊಂಡು ಹೋಗೋಣ. 5, ಆಮೇಲೆ 17 ಇಂಟು 23, ಹೌದಲ್ವಾ? ಇದನ್ನ ಗುಣಿಸ್ಕೊಂಡು ನೆಕ್ಸ್ಟ್ ನಾವು ಲಾಸಹ ಸಿಂಪ್ಲಿಫೈ ಮಾಡ್ಕೊಳ್ಳೋಣ. 23 ಇಂಟು 17 ಮಾಡಿ, ಕರೆಕ್ಟ್ ಅಲ್ವಾ? 7 3 21, ದಶಕ 2 7 14, 15 16, ಕರೆಕ್ಟ್ ಅಲ್ವಾ? ನೆಕ್ಸ್ಟು 1ರಿಂದ ಅಂತಂದ್ರೆ 1 3 3, 1 2 2, 1 6 3 9, 2 1 3, ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಯಾವ ಸಂಖ್ಯೆ ಇದೆ? 5. 5 ತಗೊಳ್ಳೋಣ.
ಐದು ಒಂದ್ಲಿ ಐದು, ಐದು ಒಂಬತ್ಲಿ 45 ದಶಕ ನಾಲ್ಕು, ಐದು ಮೂರ್ಲಿ 15 ಪ್ಲಸ್ 4 ಅಂತಂದ್ರೆ ಎಷ್ಟು? ಹೌದು, 19. ನೆಕ್ಸ್ಟ್ ಮಕ್ಕಳ ಯಾವುದು? 2, ಕರೆಕ್ಟಾ? 2 ಇದೆ. ಈಗ ಇದನ್ನ 2 ಅಂತ ಎರಡು ನೀವು ಎರಡು ಸತಿ ಬರ್ಕೊಳ್ಳೋದ್ರ ಬದಲು ಇದು ಎರಡು ಸತಿ ಇದೆ, ಎರಡು ಎರಡ್ಲಿ ನಾಲ್ಕು, ಒಂದೇ ಚಿಕ್ಕ ಅಂಕಿ ಬರುತ್ತೆ, ಹಾಗಾಗಿ ಆ ಥರ ತಗೊಬೇಕು. ನಾಲ್ಕೈದ್ಲಿ 20 ದಶಕ ಎರಡು, ನಾಲ್ಕೈದ್ಲಿ 20 ಪ್ಲಸ್ 2 22 ದಶಕ ಎಗೈನ್ 2, ನಾಲ್ಕು ಒಂಬತ್ಲಿ 36, 36 ಪ್ಲಸ್ 2 8, 38 ದಶಕ 3, ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಮೂರು ಏಳು, ಕರೆಕ್ಟ್ ಅಲ್ವಾ? ಇನ್ನೊಂದು ಉಳೀತು, ಯಾವ್ದಿನ್ನ 3, ಹೌದಲ್ವಾ? ಮೂರು ಸೊನ್ನೆ ಸೊನ್ನೆ, ಮೂರು ಏಳು ಆರು, ಮೂರು ಎಂಟ್ಲಿ 24 ದಶಕ ಎರಡು, ಮೂರು ಏಳು 21 ಪ್ಲಸ್ 2 23, ಹೌದಲ್ವಾ ಮಕ್ಕಳ? ಹಾಗಾದ್ರೆ ನಮಗೆ ಲಾಸಹ ಎಷ್ಟು ಬಂತು? 23,460 ಲಾಸಹ. ಈಗ ನಮ್ಗೆ ಕೊಟ್ಟಿರೋಂಥ ಅವ್ರು ಹೇಳಿರೋಂಥ ರಿಲೇಷನ್ಗೆ ತಾಳೆ ಮಾಡೋದಾದ್ರೆ A into B is equal to ಮಾಸಹ AB into ಲಾಸಹ AB, ಹೌದಲ್ವಾ? ಏನು ಮಾಸ ಸಂಖ್ಯೆಗಳು 510, ಎ ಅಂದ್ರೆ ಎಷ್ಟಿಲ್ಲಿ 510 ಬರ್ಕೊಡಿ ಸೈಡಲ್ಲಿ. Therefore A is equal to 510, B is equal to 92. ನಾವು ಅದನ್ನು ಐಡೆಂಟಿಫೈ ಮಾಡ್ಕೊಂಡು ಬರ್ಕೊಬೇಕು. ಓಕೆ, ಬಿ ಜಾಗದಲ್ಲಿ ಈಗ ಎಷ್ಟು? 92 is equal to ಮಾಸ ಎಷ್ಟಿದೆ? 2 ಇಂಟು 23,460. ಈಗ ನಮ್ಗೆ ಗೊತ್ತಿದೆ ಕ್ಯಾಲ್ಕುಲೇಷನು ಹೇಗೇನು ಏನು 510 ಇಂಟು 92. ಮಕ್ಕಳ ಈಗ ಯಾವುದು? ಎರಡರಿಂದ ಅಲ್ವಾ? 2 0 0, 2 1 2, 2 ಐದ್ಲಿ 10, 9 0 0, 9 1 9, 9 ಐದ್ಲಿ 45, ಕರೆಕ್ಟ್ ಅಲ್ವಾ? 0 2 9 5 1 6 4, ಎಷ್ಟು ಬಂತಾಗಾದ್ರೆ 46,920. ಈಗ ಇಲ್ಲೇ ಗುಣಿಸ್ರಿ, ಇನ್ನೊಂದ್ಸತಿ ಬರ್ಕೊಳಕ್ ಕೂತ್ಕೊಳಬಾರ್ದು. ಎರಡರಿಂದ 2 0 0, 2 ಆರ್ಲಿ 12 ದಶಕ 1, 2 ನಾಲ್ಕಲಿ 8 1 9, ನೆಕ್ಸ್ಟು 2 ಮೂರ್ಲಿ 6, 2 ಎರಡ್ಲಿ 4. ನೋಡಿ ಸರಿ ಹೋಯ್ತಾ? Therefore LHS is equal to RHS.
ತಾಳೆ ನೋಡಿ. ಅರ್ಥ ಆಯ್ತಲ್ವಾ ಹೇಗೆ ಕೊಟ್ಟಿರುವಂಥ ಎರಡು ದತ್ತ ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಾಸಹ ಮತ್ತು ಲಾಸಹಗಳ ಗುಣಲಬ್ಧಕ್ಕೆ ಸಮವಾಗಿರುತ್ತೆ ಅನ್ನೋದನ್ನ ನಾವು ತಾಳೆಯನ್ನು ನೋಡೋದು ಅನ್ನೋದನ್ನ ಈ ಒಂದು ತರಗತಿಯಲ್ಲಿ ಕಲ್ತಿದ್ದೀವಿ ಮಕ್ಕಳ. ಇದ್ರ ಬಗ್ಗೆ ನೀವು ಒಂದು ಹೋಮ್ವರ್ಕ್ ಮಾಡ್ಕೊಂಡ್ ಬರ್ತೀರಾ ಅಂತ ಭಾವಿಸ್ತೀನಿ. ಈ ಮಾಡಿದಾಗ ನಿಮಗೆ ಇನ್ನೊಂದಷ್ಟು ನೀಟಾಗಿ ಈ ಒಂದು ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಯಾವುದು ಅಂತಂದ್ರೆ 336 ಮತ್ತು 54ರ ಲಾಸಹ ಮತ್ತು ಮಾಸಹಗಳನ್ನು ಕಂಡು ಹಿಡಿದು ಮಾಸಹ ಇಂಟು ಲಾಸಹ is equal to ಆ ಸಂಖ್ಯೆಗಳ ಗುಣಲಬ್ಧಗಳ ತಾಳೆ ನೋಡಿ ಅಂತಾರೆ. ಓಕೆ, ತಾಳೆ ನೋಡಿ. ಈ ಒಂದು ಹೋಮ್ವರ್ಕನ್ನು ಮಾಡಿ ಮಕ್ಕಳ. ಆಗ ನಿಮಗೆ ಈ ಒಂದು ಟಾಪಿಕ್ಕು ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಮುಂದಿನ ತರಗತಿಯಲ್ಲಿ ಈ ಒಂದು ಕಾನ್ಸೆಪ್ಟ್ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಕ್ವಶನ್ಸು ಹೇಗೆ ನಿಮಗೆ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಆ ರೀತಿಯ ಒಂದು ಪ್ರಶ್ನೆಗಳು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲೂ ಕೂಡ ಒಂಚೂರು ಟ್ವಿಸ್ಟ್ ಮಾಡಿ ಕೇಳೋವಂಥ ಪ್ರಾಬ್ಲಮ್ಸ್ಗಳನ್ನ ಡಿಸ್ಕಸ್ ಮಾಡೋಣ. ಧನ್ಯವಾದಗಳು.